ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪರೀಕ್ಷೆ ಅಲ್ಲದೆ ನಮ್ಮ ಒಂದು ಕರ್ನಾಟಕ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದರಲ್ಲಿ ನೀವು ಎಲ್ಲ ಒಂದು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಇನ್ನೊಂದು ಹೇಳ್ತಾ ಇರೋದು, ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದಂಥ ದಿನಾಂಕ 21/5/2025ರಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಯಾವುದೇ ರೀತಿಯಾಗಿ ಗೋಳು ಫುರಾನ್ ಅಲ್ಲ, ಆಫೀಸಲ್ ಆಗಿರುವಂಥ ನೋಟಿಸ್ ಬಂದಿರತ್ತೆ, ಅದ್ರ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ನೋಡಿ ಸ್ನೇಹಿತರೆ, ತುಂಬಾ ಜನ ಕೇಳಬಹುದು, ಸರ್ ತಲೆಗೆ ಯಾಕೆ ಈ ರೀತಿಯಾಗಿ ಹಾಕೊಂಡ್ರ ಅಂತ ಹೇಳಿ. ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ ಇರೋದ್ರಿಂದ, ಕೆಮ್ಮ ನೆಗಡಿ ಇರೋದ್ರಿಂದ ಅದೇ ಒಂದು ಕಾರಣಕ್ಕಾಗಿ ಹಾಕೊಂಡಿರೋದು ಅಷ್ಟೇ, ಮತ್ತೇನಿಲ್ಲ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಇಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ಪ್ಲಸ್ ಪಾಯಿಂಟ್ ಏನಂದ್ರೆ, ನೇರ ನೇಮಕಾತಿ ಇರತ್ತೆ, ಅಂದ್ರೆ ಸಂದರ್ಶನ ಮಾತ್ರ ಇರತ್ತೆ. ಅದನ್ನ ಬಿಟ್ಟು ಬೇರೆ ಯಾವುದೇ ನಿಮಗೆ ಪರೀಕ್ಷೆ ಅಂತ ಇರೋದಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ, ಡೈರೆಕ್ಟ್ ಸಂದರ್ಶನ ಮಾತ್ರ ಇರತ್ತೆ. ಇದಕ್ಕೆ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಇಬ್ರು ಅರ್ಜಿನ ಸಲ್ಲಿಸಿ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಯಾವುದೇ ರೀತಿಯಾಗಿ ಗೋಳು ಫುರಾನಲ್ಲ, ಆಫೀಸಲ್ಲಿ ಆಗಿರುವಂಥ ನೋಟಿಸ್ ಬಂದಿರತ್ತೆ, ಅದರ ಪ್ರಕಾರನೇ ತಿಳಿಸ್ಕೊಡ್ತಾ ಇರೋದು. ಬೇರೆದವ್ರ ಥರ ನಾವಲ್ಲ, ಆದಷ್ಟು ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರಶಾಂತ್ ಅಕಾಡೆಮಿ ಚಾನಲನ್ನು. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಿಮ್ಮಿಂದ ಮತ್ತೊಬ್ರಿಗೆ ಹೆಲ್ಪ್ ಆಗತ್ತೆ, ಅದು ದೊಡ್ಡ ಕೆಲಸ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನೋಡಿ, ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದಂಥ ಸಂಸ್ಥೆ ಹೆಸರು ಆಗಲೇ ತಿಳಿಸ್ಕೊಟ್ಟಿರುವಂತೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ. ತುಂಬಾ ಜನ ಹೆಸರು ಕೇಳಿರ್ಬೋದು. ಕೆಲವು ಜನ ಈ ಒಂದು RDPR ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ಬೇಕಂತ ಕನಸಿರತ್ತೆ. ಅದ್ರ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಇವತ್ತೇ ಕೊನೆಯ ದಿನಾಂಕ ಆಗಿತ್ತು. ಯಾರು ಅರ್ಜಿ ಸಲ್ಲಿಸಿದ್ರೆ ತುಂಬಾ ಒಳ್ಳೇದು. ಅದಕ್ಕೂ ಕೂಡ ಯಾವುದೇ ಪರೀಕ್ಷೆ ಅಲ್ಲ, ಅದು ಐ ಕಾರ್ಡ್ನಲ್ಲಿ ಹಾಕಿರ್ತೇನೆ, ದಯವಿಟ್ಟು ನೋಡ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿಗಳು ಪ್ರಾರಂಭ ಆದಂಥ ದಿನಾಂಕ 21/5/2025ರಂದ ಅರ್ಜಿ ಪ್ರಾರಂಭ ಆಗಿದೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಏನೇನು ತಿಳಿಸ್ಕೊಟ್ಟಿದ್ದಾರೆ, ಯಾವ ಒಂದು ಪೋಸ್ಟು, ವಿದ್ಯಾರ್ಹತೆ ಏನಾಗಿರ್ಬೇಕು, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನೋಡಿ, ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಇಲ್ಲಿ ಖಾಲಿರುವಂತ ಪೋಸ್ಟ್ ಹೆಸರು ಇಲ್ಲಿದೆ ನೋಡಿ, ಜಿಲ್ಲಾ ಯೋಜನಾ ವ್ಯವಸ್ಥಾಪಕ ಹುದ್ದೆಗೆ ಅರ್ಜಿಯನ್ನ ಕರೆದಿದ್ದಾರೆ. ಈ ಒಂದು ಜಿಲ್ಲಾ ಯೋಜನಾ ವ್ಯವಸ್ಥಾಪಕ ಪೋಸ್ಟಿಗೆ ನೀವು ಅಪ್ಲೈ ಮಾಡಬೇಕು. DG DPM ಏನು ಕರೀತಾರಲ್ಲ, ಈ ಒಂದು DPM ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಇನ್ನೊಂದು ಟೋಟಲ್ ಆಗಿ ವಿದ್ಯಾರ್ಹತೆ ಎಷ್ಟಾಗಿರ್ಬೇಕು, ಆ ಒಂದು ವಿದ್ಯಾರ್ಹತೆ ಇಲ್ಲೇ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಎದರ ಮೇಲೆ ಆಯ್ಕೆ ಮಾಡ್ತಾರೆ, ನಿಮ್ಮ ಒಂದು ವಿದ್ಯಾರ್ಹತೆ ಮೇಲೆ ಮೊದಲನೇದಾಗಿ ಆಯ್ಕೆ ಮಾಡ್ತಾರೆ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ನಿಮ್ಮೊಂದು ಅನುಭವದ ಮೇಲೆ, ಎಷ್ಟು ವರ್ಷ ಅನುಭವ ಆಗಿದೆ, ಇದು ಎರಡನೇದಾಗಿ ಆಯ್ಕೆ ಮಾಡ್ತಾರೆ. ಕೊನೆಯದಾಗಿ ನಿಮ್ಮೊಂದು ಸಂದರ್ಶನ. ಇದು ಮೂರು ಪ್ರಕಾರಕ್ಕೆ ಆಯ್ಕೆ ಇರತ್ತೆ. ಇಲ್ಲಿ ಲಿಖಿತ ಪರೀಕ್ಷೆ ಇರೋದಿಲ್ಲ, ದೈಹಿಕ ಪರೀಕ್ಷೆ ಇರೋದಿಲ್ಲ, ಅದ ನಂತರ ಯಾವುದೇ ಪರೀಕ್ಷೆ ಇರೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಟುಕೊಳ್ಳಿ. ಅದರ ಬಳಿಕ ವಿದ್ಯಾರ್ಹತೆ ಎಷ್ಟಾಗಿರಬೇಕು ಅದ್ರ ಬಗ್ಗೆ ಸ್ವಲ್ಪ ನೋಡುವೆ. ಎಲ್ಲ ಒಂದು ವಿದ್ಯಾರ್ಥಿಗಳು SSLC pass ಆಗಿರ್ತಾರ, ಸೆಕೆಂಡ್ PUC pass ಆಗಿರ್ತಾರ, ದ್ವಿತೀಯ PUC ಆಗ್ಬೋದು, ಪದವಿ ಪಾಸ್ ಆಗಿರ್ತಾರ. ಆದರೆ ಈ ಒಂದು ಸಂಸ್ಥೆಗೆ ಪದವಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಇಲ್ಲೇ ತಿಳಿಸ್ಕೊಟ್ಟಿದ್ದಾರೆ, ಪದವಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತಂತ ಹೇಳಿ. ಅದ್ರ ಬಳಿಕ ನೀವೇನಾದ್ರೂ ಗ್ರಾಜುಯೇಟ್ ಪೋಸ್ಟ್ ಗ್ರಾಜುಯೇಟ್ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿ ಆಗಿತ್ತಂದ್ರೆ ನೀವು ಅರ್ಜಿ ಸಲ್ಲಿಸಿ, ಅಥವಾ ಡಿಗ್ರಿ ಮಾತ್ರ ಕಂಪ್ಲೀಟ್ ಆಗಿತ್ತಂದ್ರೆ ನೀವು ಅರ್ಜಿ ಸಲ್ಲಿಸಿ, ಅಥವಾ ಈ ಒಂದು ಮ್ಯಾನೇಜ್ಮೆಂಟ್ ಅಥವಾ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ವಿಷಯದಲ್ಲಿ ಪಾಸ್ ಆಗಿತ್ತಂದ್ರೆ ಅದು ಅಪ್ಲೈ ಮಾಡಿ, ಅಥವಾ ಸೋಷಿಯಲ್ ವರ್ಕರ್ದಲ್ಲಿ ಅರ್ಜಿ ಸಲ್ಲಿಸುವಂಥವ್ರು ನೀವು ಅಪ್ಲೈ ಮಾಡಿ, ಅಥವಾ ನೀವೇನಾದ್ರು ಸೆಪ್ರೇಟ್ ಡಿಗ್ರಿ ಮಾತ್ರ ಆಗಿತ್ತಂದ್ರೆ ನೀವು ಅರ್ಜಿ ಸಲ್ಲಿಸಬಹುದು. ಇಂಜಿನಿಯರಿಂಗ್ ಕೊಟ್ಟಿದ್ದಾರೆ ಎಕ್ಸ್ಪೀರಿಯನ್ಸ್ ಜೊತೆಗೆ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು. ಅದೇ ರೀತಿಯಾಗಿ ವಯೋಮಿತಿ ಅಂದ್ರೆ ತುಂಬಾ ಮುಖ್ಯ ಆಗಿರತ್ತೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ. ಎಲ್ಲ ತಿಳ್ಕೊಂಡಾರ, ಆದ್ರೆ ವಯೋಮಿತಿನ ತಿಳಿಸ್ಕೊಟ್ಟಿಲ್ಲ ಅಂದ್ರೆ ನಿಮಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗತ್ತೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಒಳಗಾಗಿ ಅಂದ್ರೆ 21/5/2025ರಂತೆ ನಿಮಗೆ 18 ವರ್ಷದಿಂದ, ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, 18 ವರ್ಷದಿಂದ 45 ವರ್ಷ ತನಕ ಕೊಟ್ಟಿದ್ದಾರೆ. 18 ವರ್ಷದಿಂದ 45 ವರ್ಷ ಒಳಗಡೆ ಇರಬೇಕು. ಇನ್ನೊಂದು ಹೇಳ್ತಾ ಇರೋದು, ತುಂಬಾ ಜನ ವಿದ್ಯಾರ್ಥಿ ಏನ್ ಮಾಡ್ತಾರ ಅಂದ್ರೆ ಇಲ್ಲಿ 46 ವರ್ಷ ಆಗಿರತ್ತೆ ಅರ್ಜಿ ಸಲ್ಲಿಸಕ್ ಹೋಗ್ತಾರ. ಇದು ತಪ್ಪು. ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ತಗೊಳ್ಳೋದಿಲ್ಲ ಆ ಒಂದು ಅಪ್ಲಿಕೇಶನ್. 45 ಕರೆಕ್ಟ್ ಇರಬೇಕು, ಅಂಥವ್ರು ಮಾತ್ರ ಅರ್ಜಿ ಸಲ್ಲಿಸಿ. ಇನ್ನೊಂದು ಹೇಳ್ತಾ ಇರೋದು, ಸಂಬಳ ಎಷ್ಟು ಕೊಡ್ತಾರೆ ಈ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ ಇಲಾಖೆ ಅಥವಾ ಈ ಒಂದು ನೇಮಕಾತಿ ಸಂಸ್ಥೆ ನೇಮಕಾತಿ ಪ್ರಕಾರ ಎಷ್ಟು ಸ್ಯಾಲರಿ ಕೊಡ್ತಾರೆ. ಇಲ್ಲಿ ನೋಡಿ, 44,000 ತನಕ ನಿಮಗೆ ಪರ್ ಮಂತ್ ಆಗಿ ಸ್ಯಾಲರಿ ಕೊಡ್ತಾರೆ. ಪರ್ ಮಂತ್ ಆಗಿ ನಿಮಗೆ ಸ್ಯಾಲರಿ ಸಿಗತ್ತೆ. ಆಸಕ್ತಿ ಇದ್ದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಯಾವ ಒಂದು ಜಿಲ್ಲೆಯಲ್ಲಿ ಅರ್ಜಿ ಕರೆದಿದ್ದಾರೆ ತುಂಬಾ ಅಂದ್ರೆ ತುಂಬಾ ಕೇಳ್ಬೋದು. ಇದು ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಮೊದಲಿಗೆ ಕೆಲವು ಜನ ನೋಡಿರ್ಬೋದು, ಕೆಲವು ಜನ ನೋಡಿರಲ್ಲ ಅನ್ಸುತ್ತೆ. ರಾಮನಗರ ಜಿಲ್ಲೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಇಲ್ಲಿದೆ ನೋಡಿ, ರಾಮನಗರ ಜಿಲ್ಲೆಯಲ್ಲಿ ಅಪ್ಲೈ ಮಾಡ್ಬೇಕಾಗತ್ತೆ. ಇದು ನೇರವಾಗಿ ಸಂದರ್ಶನ, ಅದ ನಂತರ ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋದ್ರಿಂದ ವಿಳಾಸ ಕೂಡ ಅವರು ಕೊಟ್ಟಿದ್ದಾರೆ. ಇದೇನು ಕಾಣಿಸ್ತಾ ಇದೆಯಲ್ಲ, ಕಾರ್ಯಪಾಲಕ ಅಭಿಯಂತರ ಕಚೇರಿ, ಈ ಒಂದು ಗ್ರಾಕೂನಿ, ಅದ ನಂತರ ಈ ಒಂದು ನೈರ್ಮಲ್ಯ ವಿಭಾಗ, ಪಂಚಾಯಿತಿ ಭವನ, 3ನೇ ಮಹಡಿ, ರಾಮನಗರ. ಇದೇನು ಪಿನ್ ಕಾಣಿಸ್ತಾ ಇದೆಯಲ್ಲ, ಇದೇ ಒಂದು ವಿಳಾಸಕ್ಕೆ ಅಪ್ಲೈ ಮಾಡಬೇಕು ಆಫ್ಲೈನ್ನಲ್ಲಿ. ಇದ್ರದ್ದು ಅಫಿಷಿಯಲ್ ಆಗಿರುವಂಥ ನೋಟಿಫಿಕೇಶನು, ಅದ ನಂತರ ನಿಮ್ಮೊಂದು ಅರ್ಜಿ ಸಲ್ಲಿಸುವಂಥ ವಿಳಾಸ ನಮ್ಮೊಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿದ್ದೇವೆ. ಅಲ್ಲಿ ಹೋಗಿ ಪ್ರತಿಯೊಬ್ಬರು ಡೌನ್ಲೋಡ್ ಮಾಡಿಕೊಂಡು ಅರ್ಜಿ ಸಲ್ಲಿಸಿ, ಅಥವಾ ಇನ್ಸ್ಟಾದಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಸನಲಾಗಿ ಮೆಸೇಜ್ ಮಾಡ್ಬೋದು. ಸರ್, ಈ ಒಂದು ಪೋಸ್ಟದು ಈ ರೀತಿ ನಮಗೆ ನೋಟಿಸ್ ಕಳಿಸ್ಕೊಡು ಅಂದರೆ ಕಳಿಸ್ಕೊಡ್ತಾನೆ. ಇನ್ನೊಂದು ಹೇಳ್ತಾ ಇರೋದು, ತುಂಬ ಜನ ಒಂದು ತಪ್ಪು ಮಾಡ್ತಾರೆ, ಡೈರೆಕ್ಟಾಗಿ ಹಾಯ್ ಹಲೋ ಅಂತ ಕಳಿಸಿದ್ರೆ ನಮಗೆ ಟೈಮ್ ಇರಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ ಈಗಲೇ, ಹಾಯ್ ಹಲೋ ಅಂತ ಕಳಿಸಿದ್ರೆ ಟೈಮ್ ಇರಲ್ಲ. ನೀವೇನು ಯಾವ ಒಂದು ಪೋಸ್ಟಿಗೆ ಅರ್ಜಿ ಸಲ್ಲಿಸ್ಬೇಕಂತ ಇದ್ದೀರಾ, ಅದರದ್ದು ಕರೆಕ್ಟಾಗಿ ಬರೋದು, ಇದ್ರದ್ದು ಲಿಂಕ್ ಕಳಿಸಿ ಸರ್ ಅಂದರೆ ನಾನು ಕಳಿಸ್ಕೊಡ್ತೇನೆ. ಅದನ್ನು ಬಿಟ್ಟು ಹಾಯ್ ಹಲೋ ಸರಿ, ಊಟ ಮಾಡ್ತಾ ಇದ್ದಾರಾ, ನಿದ್ದೆ ಮಾಡ್ತಾ ಇದ್ದಾರಾ ಸರ್, ಎಲ್ಲಿದ್ದಾರಾ, ಈ ರೀತಿಯ ಮೆಸೇಜ್ ಮಾಡಿದ್ರೆ ರಿಪ್ಲೈ ಬರಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ತುಂಬ ಜನ ಮೆಸೇಜ್ ಮಾಡ್ತಾರ, ಬರೀ ಫಾಲ್ತು ಮೆಸೇಜು, ಸರ್ ಏನಿದ್ದೀರಾ, ಎಲ್ಲಿದ್ದೀರಾ, ಯಾವ ರೀತಿಯಾಗಿ ಏನು ಅಂತ ಅಂತ ಇದನ್ನೇ ಕೆಲಸ ಕೇಳ್ಕೊತ್ಕೊಂಡಿರೋದು. ನಿಮಗೆ ಏನು ಬೇಕೋ ಅಷ್ಟೇ ಮೆಸೇಜ್ ಮಾಡಿ, ಅದನ್ನು ಬಿಟ್ಟು ಉಳಿದಂಥ ಮೆಸೇಜ್ ಮಾಡಕ್ಕೆ ಹೋಗಬೇಡಿ. ಟೈಮ್ ಇರಲ್ಲ, ತುಂಬ ವರ್ಕ್ ಇರತ್ತೆ, ಅದೇ ಒಂದು ಕಾರಣಕ್ಕಾಗಿ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅವ್ರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ 21ನೇ ತಾರೀಕಿನಿಂದ 31ನೇ ತಾರೀಕು ತನಕ ಮಾತ್ರ ಅವಕಾಶ ಇರತ್ತೆ. ಅಂದರೆ ಇದೇ ತಿಂಗಳು 31ನೇ ತಾರೀಕು ಕೊನೆಯ ದಿನಾಂಕ. ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ. ಇಲ್ಲಿದೆ ನೋಡಿ, ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು 31/5/2025. ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ ನಿಮ್ಮ ಒಂದು ರೆಸ್ಯೂಮೆ ಕಳಿಸ್ಬೇಕು. ಇದೇನು ಕಾಣಿಸ್ತಾ ಇದೆಯಲ್ಲ, ಈ ಒಂದು ವಿಳಾಸಕ್ಕೆ ನಿಮ್ಮ ಒಂದು ರೆಸ್ಯೂಮೆ ಕಳಿಸ್ಬೇಕಾಗತ್ತೆ. ದಯವಿಟ್ಟು ಎಲ್ಲ ಒಂದು ವಿದ್ಯಾರ್ಥಿಗಳು ರೆಸ್ಯೂಮೆ ತಯಾರು ಮಾಡಿಕೊಂಡು ಕಳಿಸಿ. ಆ ಒಂದು ರೆಸ್ಯೂಮೆಯಲ್ಲಿ ತುಂಬ ಏನು ದೊಡ್ಡ ಏನು ಕಿತ್ತಾಕೋದಲ್ಲ, ಆಚೆ ಕಡೆ ಗುಡ್ಡ ಇದ್ದಿದ್ದು ಈಚೆ ಕಡೆ ಏನು ಹೋಗಿದ್ದಲ್ಲ. ಕರೆಕ್ಟ್ ಆಗಿರುವಂಥ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ನಿಮ್ಮ ಒಂದು ಕೆಲಸ, ಅದ ನಂತರ ಏನು ಕೆಲಸ ಮಾಡಿದಾರ, ಎಷ್ಟು ಅನುಭವ ಇದೆ, ಎಷ್ಟು ವಿದ್ಯಾರ್ಹತೆ ಆಗಿದೆ, ಎಲ್ಲವನ್ನ ಸರಿಯಾಗಿ ಬರೆದು ಒಂದು ಫಾರ್ಮನ್ನು ತಯಾರು ಮಾಡ್ಕೊಳ್ಳಿ. ಅದರ ಬಳಿಕ ನಾ ಹೇಳುವಂಥ ಎಲ್ಲ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಜೋಡಣೆ ಮಾಡ್ಕೊಳ್ಳಿ. ಅದಕ್ಕೆಲ್ಲ ಸಂಬಂಧಪಟ್ಟಂತೆ ಲಗತ್ತಿಸಿ ಅದರ ಬಳಿಕ ಇವ್ರು ಕೊಟ್ಟಿರುವಂಥ ವಿಳಾಸಕ್ಕೆ ಸಬ್ಮಿಟ್ ಮಾಡಿ. ಮುಗಿಯುತ್ತು. ಇಷ್ಟಾದ್ರೆ ಮುಗಿಯುತ್ತು. ಸೆಲೆಕ್ಟ್ ಆದರೆ ನಿಮಗೆ ಒಂದು ಇಮೇಲ್ ಮೂಲಕ ಏನು ಕೊಟ್ಟಿರ್ತಾರಲ್ಲ, ಇಮೇಲ್ ID ಮತ್ತು ಮೊಬೈಲ್ ನಂಬರು, ಅದಕ್ಕೆ ಕಾಲ್ ಮಾಡ್ತಾರೆ ಅಥವಾ SMS ಮೂಲಕ ನಿಮಗೆ ಕಳಿಸ್ಕೊಡ್ತಾರೆ. ನೀವು ಸೆಲೆಕ್ಟ್ ಆಗಿದ್ರೆ ಈ ರೀತಿಯಾಗಿ ಬಂದು ಸಂದರ್ಶನ ಪಡೆದುಕೊಳ್ಳಿ ಅಂತ ಹೇಳಿ ನೇರವಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಆಗ ನೀವು ಹೋಗಬಹುದು. ಈ ರೀತಿಯಾಗಿ ಹುದ್ದೆನ ಪಡಿಬೋದಾಗಿರತ್ತೆ. ಇಷ್ಟು ನಿಮಗೆ ಕ್ಲಿಯರ್ ಕಟ್ ತಿಳಿಸ್ಕೊಟ್ಟಿನಲ್ಲ, ಸಣ್ಣ ಮಗು ಕೂಡ ತಿಳ್ಕೊಳ್ಳತ್ತೆ. ತುಂಬ ಜನ ಅಂತೂ ಅರ್ಥ ಆಗೋದಿಲ್ಲ, ಅದೇ ಒಂದು ಕಾರಣಕ್ಕೆ ಹೇಳ್ತಾ ಇರೋದು. ಅರ್ಜಿ ಶುಲ್ಕ ಅಂತೂ ₹1 ಕೂಡ ಇರೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಉಚಿತವಾಗಿ ಅಪ್ಲೈ ಮಾಡಿ. ಇದು ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ನೇಮಕಾತಿ. ಇನ್ನೊಂದು ಹೇಳ್ತಾ ಇರೋದು ತಿಳ್ಕೊಳ್ಳಿ, ಇದು ಗುತ್ತಿಗೆ ಆಧಾರದ ಕೆಲಸ ಆಗಿರತ್ತೆ. ಅವ್ರು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಪ್ರಕಾರ ಗುತ್ತಿಗೆ ಆಧಾರ ಆಗಿರತ್ತೆ. ಇಲ್ಲಿ ನೋಡಿ, ಗುತ್ತಿಗೆ ಅವಧಿ ಈ ಒಂದು ಮೇಲಿನ ಹುದ್ದೆ ಸಂಪೂರ್ಣವಾಗಿ ತಾತ್ಕಾಲಿಕವಾಗಿದ್ದು, ತಾತ್ಕಾಲಿಕ ಆಗಿರತ್ತೆ. ಅಂದ್ರೆ 1 ವರ್ಷ, 1.5 ವರ್ಷ, 2 ವರ್ಷ, 3 ವರ್ಷ ಈ ರೀತಿಯಾಗಿ ಇಷ್ಟೇ ಕೆಲಸ ಮಾಡ್ಬೋದು. ಸರ್ಕಾರಿ ನೌಕರಿ ಆಗಿರತ್ತೆ ಹೊರತು ತಾತ್ಕಾಲಿಕ ಅಷ್ಟೇ ತಿಳ್ಕೊಳ್ಳಿ. ಮತ್ತು ನೀವು ಖಾಯಂ ಹುದ್ದೆ ಅಂತೇಳಿ ಅರ್ಜಿ ಸಲ್ಲಿಸೋಬೇಡಿ. ಯಾರಾದರೂ ಖಾಯಂ ಹುದ್ದೆಯಾಗಿ ಕೆಲಸ ಮಾಡ್ಬೇಕನ್ನೋದು ಇರ್ತೀರಲ್ಲ, ಇಂಥವಕ್ಕೆ ಅರ್ಜಿ ಸಲ್ಲಿಸಿ. ಆದಷ್ಟು ವೇತನ ಕೊಡ್ತಾರೆ, ಅದನ್ನೇ ಮತ್ತೆ ತೆಗೆದು ಹಾಕು, ಯಾವಾಗ ಬೇಕಾದ್ರೂ ತೆಗಿಬಹುದು. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ಆಮೇಲೆ ಅಪ್ಲೈ ಮಾಡಿ. ಅನುಭವದವ್ರು ಅಪ್ಲೈ ಮಾಡಿ. ಜಿಲ್ಲಾ ಯೋಜನಾ ವ್ಯವಸ್ಥಾಪಕ ಪೋಸ್ಟು 44,000 ತನಕ ಸ್ಯಾಲ್ರಿ. ಪ್ರತಿಯೊಂದು ತಿಳಿದಿದೆ ಅಂತ ಅನ್ಕೋತೀವಿ. ಕೊನೆಯ ದಿನಾಂಕ ಎಲ್ಲ ಅರ್ಥ ಆಗಿದೆ. ಏನಾದರೂ ಇದಕ್ಕಿಂತ ಜಾಸ್ತಿ ಬೇಕಂದ್ರೆ ನಮಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಟೈಮ್ ಸಿಕ್ತಂದ್ರೆ ರಿಪ್ಲೈ ಮಾಡೇ ಮಾಡ್ತೇನೆ.